ಬೆಳಗ್ಗೆ ನಾಗಾರ ಆಕಿ ಸಿಂಗ ಹೇಳುತ್ತೀನಿ, ಬಕ್ಕಳ ಬಳೆಯ ಕೈಯೊಳಗಿತ್ತು ತಲೆ ಬೆಳಗ್ಗೆ ನಾಗಾರ. ಬಾಗುತ್ತ ಬಳುಕುತ್ತ ನಾಚುತ್ತ ನಲಿಯುತ್ತ, ಬಾಗುತ್ತ ಬಳುಕುತ್ತ ನಾಚುತ್ತ ನಲಿಯುತ್ತ, ಜಾತ್ರಾಗ ನಡೆದಳು ನನ್ನ ತರ, ಜಾತ್ರಾಗ ನಡೆದಳು ನನ್ನ ತರ. ಕನ್ನಿಕೇರಿ ಹೇ ಕನ್ನಿಕೇರಿ ಹುಡುಗಿ ಒಬ್ಳು ಕನಕರಾಯನ್ ಜಾತ್ರೆಯಾಗ ಮಿಣ್ಕ ಮಿಣ್ಕ ನೋಡುತ್ತಾಳ ಏನು ಸಿಂಗಾರ, ಮಿಣ್ಕ ಮಿಣ್ಕ ನೋಡುತ್ತಾಳ ಏನು ಸಿಂಗಾರ. ಗಲ್ ಗಲ್ ಗೆಜ್ಜೆ ಕಟ್ಟಿ ಝಲ್ ಝಲ್ ಹೆಜ್ಜೆ ಹಾಕಿ, ಗಲ್ ಗಲ್ ಗೆಜ್ಜೆ ಕಟ್ಟಿ ಝಲ್ ಝಲ್ ಹೆಜ್ಜೆ ಹಾಕಿ, ಕಣ್ಮನ ಸೆಳೆಯುವ ವೈಯಾರ. ಜಿಗಿಯುತ್ತ ನೆಗೆಯುತ್ತ ಹಾಡುತ್ತ ಕುಣಿಯುತ್ತ, ಜಿಗಿಯುತ್ತ ನೆಗೆಯುತ್ತ ಹಾಡುತ್ತ ಕುಣಿಯುತ್ತ, ಜಾತ್ರಾಗ ನಡೆದಳು ನನ್ನ ತರ, ಜಾತ್ರಾಗ ನಡೆದಳು ನನ್ನ ತರ. ಜಮ್ಮು ದಂತದ ಗೊಂಬೆ ಅಂತ ಹೆಣ್ಣು, ಅಕ್ಕಿ ಮೇಲೆ ಮಂದಿ ಕಣ್ಣು, ಜಟ್ಟೆ ತುಂಬ ಹೊಳಿತರು ಜಮ್ ಜಮ್ಮು. ಅಂತಮ್ಮ ನೋಡಿರಲ್ಲ, ಅಕ್ಕಂಗಿಲ್ ಕೇಳಿರಲ್ಲ, ಅಂತಮ್ಮ ನೋಡಿರಲ್ಲ, ಅಕ್ಕಂಗಿಲ್ ಕೇಳಿರಲ್ಲ, ಇಂಥ ಹುಡುಗಿ ಸಿಗಂಗಿಲ್ಲ ಈ ಅಬ್ಬರ, ಇಂಥ ಹುಡುಗಿ ಸಿಗಂಗಿಲ್ಲ ಈ ಅಬ್ಬರ. ಕನ್ನಿಕೇರಿ ಹೇ ಕನ್ನಿಕೇರಿ ಹುಡುಗಿ ಒಬ್ಳು ಕನಕರಾಯನ್ ಜಾತ್ರೆ ಆಗ ಮಿಣ್ಕ ಮಿಣ್ಕ ನೋಡುತ್ತಾಳ ಏನು ಸಿಂಗಾರ, ಮಿಣ್ಕ ಮಿಣ್ಕ ನೋಡುತ್ತಾಳ ಏನು ಸಿಂಗಾರ.
ಅಡಿಗೆ ಮನೇಲ್ ಒಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡಿಗೆ ಮನೇಲ್ ಒಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ದಂಟ್ಲ ಸೊಪ್ಪು ತಾನೇ ನಿಂತು ತೋರಣ ಮಾಡಿತ್ತು, ದಂಟ್ಲ ಸೊಪ್ಪು ತಾನೇ ನಿಂತು ತೋರಣ ಮಾಡಿತ್ತು. ಕುಂಬಳಕಾಯಿ ಕುರ್ಚಿಲಿ ಕೂತು ಅದು ಚೆನ್ನಾಗಿತ್ತು, ಕುಂಬಳಕಾಯಿ ಕುರ್ಚಿಲಿ ಕೂತು ಅದು ಚೆನ್ನಾಗಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಹಾರಿ ಬಂದ ಹೀರೆಕಾಯಿ ಒಳಗ ಊದಿತ್ತು, ಹಾರಿ ಬಂದ ಹೀರೆಕಾಯಿ ಒಳಗ ಊದಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು, ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೌತೆಕಾಯಿ ಕೈ ಕೈ ಮಾಡಿ ಸ್ವಾಗತ ಕೋರಿತು. ಸೌತೆಕಾಯಿ ಕೈ ಕೈ ಮಾಡಿ ಸ್ವಾಗತ ಕೋರಿತು. ಟೊಮೊಟೊ ತಾನೇ ಸುಂದ್ರಿ ಅಂದು ತಾಂಬೂಲ ಹಂಚಿತ್ತು. ಟೊಮೊಟೊ ತಾನೇ ಸುಂದ್ರಿ ಅಂದು ತಾಂಬೂಲ ಹಂಚಿತ್ತು. ಅಡಿಗೆ ಮನೇಲಿ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡಿಗೆ ಮನೇಲಿ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕೆಂಪನಿದ್ದ ಬೀಟ್ರೂಟ್ ಲಿಪ್ಸ್ಟಿಕ್ ಹಾಕಿತ್ತು. ಕೆಂಪನಿದ್ದ ಬೀಟ್ರೂಟ್ ಲಿಪ್ಸ್ಟಿಕ್ ಹಾಕಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಚೋಟು ಉದ್ದದ ಮೆಣಸಿನಕಾಯಿ ತಕ್ಕದ ಕುಣಿದಿತ್ತು. ಚೋಟು ಉದ್ದದ ಮೆಣಸಿನಕಾಯಿ ತಕ್ಕದ ಕುಣಿದಿತ್ತು. ಬಾಳೆಹಣ್ಣು ಎತ್ತಿ ಬಂದು ಡ್ಯಾನ್ಸ್ ಮಾಡಿತ್ತು. ಬಾಳೆಹಣ್ಣು ಎತ್ತಿ ಬಂದು ಡ್ಯಾನ್ಸ್ ಮಾಡಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಚೈ ಚೈ ಅಂತ ಜೀನಿಕಾಯಿ ಅಮ್ಮಿ ಮಾಡಿತ್ತು. ಚೈ ಚೈ ಅಂತ ಜೀನಿಕಾಯಿ ಅಮ್ಮಿ ಮಾಡಿತ್ತು. ಬದನೆಕಾಯಿ ಬಂದವ್ರಿಗೆಲ್ಲ ವಂದನೆ ಹೇಳಿತ್ತು. ಬದನೆಕಾಯಿ ಬಂದವ್ರಿಗೆಲ್ಲ ವಂದನೆ ಹೇಳಿತ್ತು. ಅಡಿಗೆ ಮನೆ ಒಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಿಂಗಂದ್ಲು ಹಿಂಗಂದ್ಲು ಹಿಂಗಿಂಗಂದ್ಲು. ಅಮ್ಮ, ನಾನ್ ನೋಡ್ದೆ, ನಾನ್ ನೋಡ್ದೆ, ನಾನ್ ನೋಡ್ದೆ. ಬಂದು ಹೋಗುವಾಗ ಅಲ್ಲೊಬ್ರು ತಾತ ಇದ್ರು. ಅವರು ಹಿಂಗಂದ್ರು, ಹಿಂಗಂದ್ರು, ಹಿಂಗಿಂಗಂದ್ರು. ಅವರು ಹಿಂಗಂದ್ರು, ಹಿಂಗಂದ್ರು, ಹಿಂಗಿಂಗಂದ್ರು. ಅಮ್ಮ, ನಾನ್ ನೋಡ್ದೆ, ನಾನ್ ನೋಡ್ದೆ, ನಾನ್ ನೋಡ್ದೆ. Thank you. ಚೂ ಚೂ ಗುಬ್ಬಿಯೇ, ಚೂಗುಟ್ಟುವ ಗುಬ್ಬಿಯೇ, ರೆಕ್ಕೆ ಮುರಿದ ಗುಬ್ಬಿಯೇ, ರೆಕ್ಕೆ ಇರದ ಗುಬ್ಬಿಯೇ, ಸ್ವಲ್ಪ ಕೇಳು. ಬಲವಿಲ್ಲ ನನ್ನಲ್ಲಿ, ಬೇರೆಡೆ ನೋಡು. ಚೂ ಚೂ ಗುಬ್ಬಿ ನಾನು, ಚೂಗುಟ್ಟುವ ಗುಬ್ಬಿ ನಾನು, ರೆಕ್ಕೆ ಮುರಿದ ಗುಬ್ಬಿ ನಾನು, ರೆಕ್ಕೆ ಇರದ ಹಕ್ಕಿಗೆ ತೆಂಗಿನ ಮರವೇ. ಗೂಡ ಕಟ್ಟ ಸ್ಥಳವ ಕೊಡು ತೆಂಗಿನ ಮರವೇ. ಚೂ ಚೂ ಗುಬ್ಬಿಯೇ, ಚೂಗುಟ್ಟುವ ಗುಬ್ಬಿಯೇ, ರೆಕ್ಕೆ ಮುರಿದ ಗುಬ್ಬಿಯೇ, ರೆಕ್ಕೆ ಇರದ ಗುಬ್ಬಿಯೇ, ಸ್ವಲ್ಪ ಕೇಳು. ನಾನು ಬಹಳ ಎತ್ತರ, ಬೇರೆಡೆ ನೋಡು. ಚೂ ಚೂ ಗುಬ್ಬಿ ನಾನು, ಚೂಗುಟ್ಟುವ ಗುಬ್ಬಿ ನಾನು, ರೆಕ್ಕೆ ಮುರಿದ ಗುಬ್ಬಿ ನಾನು, ರೆಕ್ಕೆ ಇರದ ಹಕ್ಕಿಗೆ.
ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಒಳಗೆ ಬಂದು ನೋಡು ನೀ, ಏನದು ತಂದಾನ. ಒಳಗೆ ಬಂದು ನೋಡು ನೀ, ಏನದು ತಂದಾನ. ಗೆಜ್ಜೆ ತಂದಾನ, ಕಾಲಿಗೆ ಗೆಜ್ಜೆ ತಂದಾನ. ಗೆಜ್ಜೆ ತಂದಾನ, ಕಾಲಿಗೆ ಗೆಜ್ಜೆ ತಂದಾನ. ಗೆಜ್ಜೆ ತಂದನ ಬಾರೆ, ನಿನ್ನ ಮುದ್ದು ಕಾಲ್ಗಳ ತೋರೆ. ಗೆಜ್ಜೆ ತಂದನ ಬಾರೆ, ನಿನ್ನ ಮುದ್ದು ಕಾಲ್ಗಳ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಬಳೆಯ ತಂದಾನ, ಕೈಗೆ ಬಳೆಯ ತಂದಾನ. ಬಳೆಯ ತಂದಾನ, ಕೈಗೆ ಬಳೆಯ ತಂದಾನ. ಬಳೆಯ ತಂದನ ಬಾರೆ, ನಿನ್ನ ಮುದ್ದು ಕೈಗಳ ತೋರೆ. ಬಳೆಯ ತಂದನ ಬಾರೆ, ನಿನ್ನ ಮುದ್ದು ಕೈಗಳ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ
ನನ್ನ ಹೆಸರು ಚಿನ್ಮಯ್. ನಾನು ಓದುತ್ತಿರುವುದು ನಾಲ್ಕನೇ ತರಗತಿ. ನಮ್ಮ ಶಾಲೆ ಹೆಸರು ಮಯಸಿಟೆಡ್ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಹೇಳುತ್ತಿರುವುದು ಅಕ್ಕ ಮಹಾದೇವಿಯ ವಚನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಗಂಜಿದಳಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆ ಮಾಡಿ, ನೊರೆ ತೆರೆಗಳಿಗಂಜಿದಯ್ಯ. ಸಂತೆಯೊಳಗೊಂದು ಮನೆ ಮಾಡಿ, ಶಬ್ದಕ್ಕೆ ನಾಚಿಕೊಂಡಯ್ಯ. ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದಲ್ಲಿ ಹುಟ್ಟಿ ಬೆಳೆದು ಹುಟ್ಟಿ ಬೆಳೆದು ಸಮಾಧಾನಿಯಾಗಿರಬೇಕು. ಧನ್ಯವಾದಗಳು.